ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನದ 6ನೇ ತರಗತಿಯ ಇತಿಹಾಸ ವಿಭಾಗದ ಪಠ್ಯವನ್ನು ನಾವು ನೋಡ್ತಾ ಹೋಗೋಣ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ನಾವು ಇತಿಹಾಸ ವಿಭಾಗವನ್ನು 6ನೇ ತರಗತಿಯಿಂದ 12ನೇ ತರಗತಿಯ ಎಲ್ಲ ಪಾಠಗಳನ್ನು ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸೊ ಅದು ಪ್ರತಿಯೊಂದು ಎಕ್ಸಾಮ್ಗಳಿಗೆ ಬಹಳಷ್ಟು ಉಪಯುಕ್ತವಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇವತ್ತು 6ನೇ ತರಗತಿಯ ಮೊದಲನೇ ಪಾಠವನ್ನು ನಾವು ನೋಡ್ತಾ ಹೋಗೋಣ. ಇದು 2024ರ ಪರಿಷ್ಕೃತ ಪಠ್ಯವನ್ನು ನಾನು ತೆಗೆದುಕೊಂಡಿದ್ದೀನಿ. ಹಾಗಾಗಿ ಇದರಲ್ಲಿ ಅಧ್ಯಯನ 1 ಬಂದು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಇದೆ. ಸೊ ಓಕೆ, ಬನ್ನಿ. ಎಸ್, ಸೊ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತ ಹೇಳಿ. ಸೊ ಇತಿಹಾಸ ಎಂದರೇನು ಅಂತ ಹೇಳಿ ಇಲ್ಲಿ ಪ್ರಶ್ನೆ ಇದೆ. ಈ ಹಿಂದೆ ನಡೆದು ಹೋದಂತಹ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವಂಥದ್ದೇ ಇತಿಹಾಸ ಅಂತ ಹೇಳಿ. ನಮ್ಮ ಪೂರ್ವಿಕರು ನಡೆದು ಬಂದಂತಹ ದಾರಿಯನ್ನು ಪರಿಚಯ ಮಾಡಿಕೊಡುತ್ತೆ ಇತಿಹಾಸ. ಈ ದಾರಿಯಲ್ಲಿ ನಮ್ಮ ಪೂರ್ವಿಕರು ಸಫಲತೆಯನ್ನು ಕಂಡಿರಬಹುದು ಅಥವಾ ವಿಫಲತೆಯನ್ನು ಕೂಡ ಕಂಡಿರಬಹುದು. ಈ ಎರಡೂ ವಿಚಾರಗಳನ್ನು ನಮಗೆ ವಿವರಿಸುತ್ತಾ ಬರುತ್ತೆ. ಸೊ ಇತಿಹಾಸದ ಘಟನೆಯನ್ನು ವಿವರಿಸುವಾಗ ಕಾಲ, ಸ್ಥಳ ಮತ್ತು ವ್ಯಕ್ತಿಯ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಗಳನ್ನು ಹೊಂದಿರುತ್ತೆ. ಸೊ ಯಾಕೆ ಒಂದು ಇತಿಹಾಸದ ಘಟನೆಯನ್ನು ಯಾವಾಗ ನಡೀತು, ಎಲ್ಲಿ ನಡೀತು ಮತ್ತು ಯಾರಿಂದ ನಡೀತು ಅನ್ನುವಂಥ ಸ್ಪಷ್ಟನೆ ಇರುತ್ತೆ ಅಂತ ಹೇಳಿದ್ರೆ, ನಮಗೆ ನಾವೆಲ್ಲರೂ ಕೂಡ ಕಥೆಯನ್ನು ಕೇಳಿರ್ತೀವಿ. ಸೊ ಆ ಕಥೆಯಲ್ಲಿ ಏನಿರುತ್ತೆ? ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಅವನು ಯುದ್ಧ ಮಾಡಿದ ಅನ್ನುವಂಥದ್ದು ಒಂದು ಕತೆ. ಆ ಒಂದು ಕತೆ ನಡೆದಿರಬಹುದು ಅಥವಾ ನಡೀದೇ ಇರಬಹುದು, ಅದನ್ನು ಕಲ್ಪನೆ ಮಾಡಿಕೊಂಡು ಕೂಡ ಹೇಳಿರ್ಬೋದು. ಆದರೆ ಇತಿಹಾಸ ಹಾಗಲ್ಲ. ಸೊ ಇತಿಹಾಸ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯ ಶಕಪೂರ್ವ 261ರಲ್ಲಿ ಪಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ರಾಜ್ಯದ ಮೇಲೆ ಯುದ್ಧ ಮಾಡಿದನು ಅನ್ನೋ ರೀತಿಯಲ್ಲಿ ಸ್ಥಳವನ್ನು, ಒಂದು ಟೈಮನ್ನು ಹಾಗೂ ಯಾವ ಸಾಮ್ರಾಜ್ಯ ಅನ್ನೋದನ್ನು ಸಂಪೂರ್ಣವಾಗಿ ನಿರ್ದಿಷ್ಟವಾಗಿ ಖಚಿತವಾಗಿ ಮಾಹಿತಿಯನ್ನು ಕೊಡುತ್ತೆ. ಸೊ ಹಾಗಾಗಿ ಇದನ್ನು ನಾವು ಇತಿಹಾಸ ಅಂತ ಹೇಳಿ ಕರಿತೀವಿ. ಸೊ ಇತಿಹಾಸ ನಮಗೆ ಪ್ರತಿಯೊಂದಕ್ಕೂ ಕೂಡ ಆಧಾರಗಳನ್ನು ಇಡುತ್ತೆ. ನೀವು ಇತಿಹಾಸವನ್ನು ನಂಬಬೇಕು ಅಂತ ಹೇಳಿದ್ರೆ ಆಧಾರಗಳಿರಬೇಕು. ಆಧಾರಗಳನ್ನು ನೋಡಿ ನಾವೇನು ಮಾಡ್ತೀವಿ ಅಂದರೆ ಇತಿಹಾಸವನ್ನು ಅಧ್ಯಯನವನ್ನು ಮಾಡ್ತಾ ಹೋಗ್ತೀವಿ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇತಿಹಾಸ ಏಕೆ ಬೇಕು ಅಂತ ಹೇಳಿ, ಸೊ ಇಲ್ಲೊಂದು ಸಣ್ಣ ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಅದನ್ನೇ ನಾನು ಕೂಡ ಹೇಳ್ತೀನಿ. ಒಂದು ಬೆಂಕಿ ಇರುತ್ತೆ. ಸೊ ಆ ಬೆಂಕಿಯನ್ನು ಫಸ್ಟ್ ಟೈಮ್ ನೋಡಿದಂಥ ಸಂದರ್ಭದಲ್ಲಿ ಅದು ಸುಡುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗೋದಿಲ್ಲ. ಆದರೆ ಫಸ್ಟ್ ಟೈಮ್ ನಾವು ಆ ಒಂದು ಬೆಂಕಿಯಿಂದ ಸುಟ್ಟಿಸ್ಕೊಂಡ ನಂತರದಲ್ಲಿ ನಾವು ಮತ್ತೆ ಬೆಂಕಿಯನ್ನು ಮುಟ್ಲಿಕ್ಕೆ ಹೋಗೋದಿಲ್ಲ. ಸೊ ನಾವಿಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ನಮಗೆ ಆದಂತಹ ಅನುಭವದಿಂದ ನಾವು ಪಾಠವನ್ನು ಕಲಿತಾ ಇದ್ದೀವಿ. ಅದೇ ರೀತಿಯಲ್ಲಿ ಇತಿಹಾಸ ಕೂಡ. ಇತಿಹಾಸ ಯಾಕೆ ಬೇಕು ಅಂತ ಹೇಳಿದ್ರೆ ನಮ್ಮ ಪೂರ್ವಿಕರು ಅನುಭವಿಸಿದಂತಹ ಒಂದು ಪಾಠಗಳಾಗಿರ್ಬೋದು ಅಥವಾ ಅವರ ಒಂದು ಪರಿಸ್ಥಿತಿಗಳಾಗಿರಬಹುದು. ಸೊ ಹೀಗೆ ಪ್ರತಿಯೊಂದು ವಿಚಾರಗಳು ನಮಗೇನಾಗುತ್ತೆ, ಒಂದು ರೀತಿ ಮಾದರಿ ಆಗುತ್ತೆ. ಸೊ ಹಾಗಾಗಿ ಅವರು ಕಂಡಂಥ ಸಫಲತೆ ವಿಫಲತೆಗಳು ನಮಗೇನಾಗುತ್ತೆ, ಪಾಠ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಹಾಗೆ ನಮ್ಮ ಪೂರ್ವಿಕರು ಕೈಗೊಂಡಂತಹ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದಂತಹ ಸುಖ ದುಃಖಗಳನ್ನು, ಕಷ್ಟಗಳನ್ನು ನಮಗೇನು ಮಾಡುತ್ತೆ, ಇತಿಹಾಸ ತಿಳಿಸ್ತಾ ಹೋಗುತ್ತೆ. ಇದರಿಂದ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬಹುದಾಗಿರತ್ತೆ. ನಂತರ ಮುಂದಿನ ತೀರ್ಮಾನಗಳನ್ನು ಕೈಗೊಳ್ಳುವಾಗ ನಾವು ಎಚ್ಚರದಿಂದ ಇರಬಹುದು. ಮತ್ತು ಇತಿಹಾಸದಲ್ಲಿನ ನಮ್ಮ ಪೂರ್ವಿಕರು ತತ್ವ ಆದರ್ಶಗಳನ್ನು, ವಿಚಾರಧಾರೆಗಳನ್ನು ಮುಂದಿನ ತಲೆಮಾರುಗಳಿಗೆ ಮಾದರಿಯೂ ಮತ್ತು ದಾರಿದೀಪವೂ ಕೂಡ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ಪೂರ್ವಿಕರ ಶೌರ್ಯ, ಪರಾಕ್ರಮ, ತ್ಯಾಗ ಬಲಿದಾನಗಳನ್ನು ನಾವೇನು ಮಾಡ್ಬೋದು ಅಂದರೆ ಒಂದು ಮಾದರಿಯಾಗಿ ತೆಗೆದುಕೊಳ್ಬೋದಾಗಿರತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಇತಿಹಾಸ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯ ಬಗ್ಗೆ, ಪರಂಪರೆಯ ಬಗ್ಗೆ ಒಂದು ಪರಿಚಯವನ್ನು ಮಾಡಿಕೊಡುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಅಭಿಮಾನ ಅನ್ನುವಂಥದ್ದು, ಗೌರವ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಉದಾಹರಣೆಗೆ ನಮ್ಮ ಅಶೋಕ ಮಹಾರಾಜರನ್ನು ತೆಗೆದುಕೊಂಡಾಗ ನಮ್ಮ ಭಾರತ ದೇಶದಲ್ಲಿ ಬಹಳಷ್ಟು ಶಾಸನಗಳನ್ನು ಅವರು ಬರೆದಿದ್ದಾರೆ ಅಥವಾ ಶಾಸನಗಳನ್ನು ಅವರು ಪ್ರಕಟಿಸಿದ್ದಾರೆ. ಸೊ ಇದರಿಂದಾಗಿ ಆ ಶಾಸನಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಇಷ್ಟು ಒಂದು ಆರ್ಟ್ ಆ್ಯಂಡ್ ಕಲ್ಚರ್ ಒಂದು ರಿಚ್ ಆಗಿತ್ತ ಅಶೋಕನ ಕಾಲದಲ್ಲಿ ಅನ್ನುವಂತಹ ಒಂದು ಹೆಮ್ಮೆ ಮತ್ತು ಆ ಒಂದು ಅಭಿಮಾನ, ಗೌರವ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಓಕೆ, ನಂತರದಲ್ಲಿ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟ ಮೊದಲ ಬಾರಿಗೆ ತೋರಿಸಿಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್ ಅನ್ನುವಂತಹ ವ್ಯಕ್ತಿ. ಹಾಗಾಗಿ ಹೆರೋಡೋಟಸ್ ಅವ್ರನ್ನ ನಾವೇನಂತ ಕರಿತೀವಿ ಅಂದರೆ ಇತಿಹಾಸದ ಪಿತಾಮಹ ಅಂತ ಹೇಳಿ ಕರಿತೀವಿ. ಸೊ ಆಧಾರಗಳು, ಇತಿಹಾಸವನ್ನು ರಚಿಸುವವರನ್ನು ನಾವು ಇತಿಹಾಸಗಾರರು ಅಂತ ಹೇಳಿ ಕರಿತೀವಿ. ಸೊ ಇವರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ. ಆಧಾರ ಇತ್ತು ಅಂದರೆ ನಾವು ಅದನ್ನು ಇತಿಹಾಸ ಅಂತ ಕರಿತೀವಿ. ಆಧಾರ ಇದ್ದರೆ ಮಾತ್ರ ನಾವು ಆ ಒಂದು ಘಟನೆಯನ್ನು ನಂಬಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ನಂತರ ಆಧಾರಗಳು ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಎರಡು ರೀತಿಯಾದಂಥ ಆಧಾರಗಳನ್ನು ನೋಡ್ತೀವಿ. ಒಂದು ಸಾಹಿತ್ಯ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಸೊ ಈಗ ನೋಡೋಣ ಸಾಹಿತ್ಯ ಆಧಾರಗಳು ಅಂದರೆ ಏನು ಅಂತ. ಎಸ್, ಓಕೆ, ಸಾಹಿತ್ಯ ಆಧಾರಗಳು. ಇತಿಹಾಸದ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂತ ಹೇಳಿದ್ರೆ ಅದು ಬರವಣಿಗೆ ಆಗಿರ್ಬೋದು ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವಂಥ ಸಂಗತಿಗಳಾಗಿರ್ಬೋದು. ಸೊ ಹಾಗಾಗಿ ಎರಡು ರೀತಿಯಾದಂಥ ಸಾಹಿತ್ಯವನ್ನು ನಾವು ನೋಡ್ತೀವಿ. ಒಂದು ಲಿಖಿತ ಸಾಹಿತ್ಯ, ಮತ್ತೊಂದು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ಅಂದರೆ ಬರವಣಿಗೆ. ಸೊ ಅದರಲ್ಲಿ ಲಿಖಿತ ಸಾಹಿತ್ಯದಲ್ಲಿ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ತಗೊತೀವಿ ಮತ್ತು ವಿದೇಶಿ ಸಾಹಿತ್ಯ ಅಂತ ಹೇಳಿ ತಗೊಳ್ತೀವಿ. ದೇಶೀಯ ಸಾಹಿತ್ಯ ಅಂತ ಹೇಳಿದ್ರೆ ನಮ್ಮ ದೇಶದ ವಿದ್ವಾಂಸರು ಅಥವಾ ನಮ್ಮ ದೇಶದ ಕವಿಗಳು ಬರೆದಿರುವಂತಹ ಪುಸ್ತಕದಲ್ಲಿ ದಾಖಲಾಗಿರುವಂಥ ಇತಿಹಾಸದ ವಿಚಾರಗಳನ್ನು ನಾವು ದೇಶೀಯ ಸಾಹಿತ್ಯದ ಇತಿಹಾಸ ಅಂತ ತಗೊಳ್ತೀವಿ. ಅದೇ ವಿದೇಶಿ ಸಾಹಿತ್ಯ ಅಂತ ಹೇಳಿದ್ರೆ ಹೊರದೇಶದಿಂದ ನಮ್ಮ ದೇಶಕ್ಕೆ ಬಂದು ನಮ್ಮ ದೇಶದ ಒಂದು ಪರಂಪರೆಯ ಕುರಿತು, ಸಂಸ್ಕೃತಿಯ ಕುರಿತು ಬರೆದಿರುವಂತಹ ಗ್ರಂಥಗಳನ್ನು ನಾವು ವಿದೇಶಿ ಸಾಹಿತ್ಯ ಅಂತ ಹೇಳಿ ತೆಗೆದುಕೊಳ್ತೀವಿ. ಸೊ ಅದೇ ರೀತಿ ಮೌಖಿಕ ಸಾಹಿತ್ಯ. ಮೌಖಿಕ ಸಾಹಿತ್ಯ ಅಂತ ಹೇಳಿದ್ರೆ ಅದು ಜನಪದ ಗೀತೆ ಆಗಿರ್ಬೋದು, ಕತೆಗಳಾಗಿರ್ಬೋದು, ಲಾವಣಿಗಳಾಗಿರ್ಬೋದು ಅಥವಾ ಐತಿಹ್ಯಗಳಾಗಿರ್ಬೋದು. ಇವುಗಳನ್ನು ನಾವೇನು ಮಾಡ್ತೀವಿ, ಮೌಖಿಕ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಸೊ ಇದನ್ನು ನಾವು ಲಿಖಿತ ಸಾಹಿತ್ಯ ಅಂತ ತಗೊಳ್ತೀವಿ. ಸೊ ಬರೆದಿದ್ದಾರೆ ಇಲ್ಲೆಲ್ಲ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ಕಾಲದ ಒಂದು ವಿದ್ಯಮಾನಗಳು ಹೇಗಿತ್ತು ಅಥವಾ ಆ ಒಂದು ಕಾಲದಲ್ಲಿ ಯಾವ ರೀತಿ ಸಮಾಜ ನಡೀತಿತ್ತು ಅನ್ನುವಂತಹ ವಿಚಾರಗಳು ನಮಗೆ ತಿಳಿತಾ ಹೋಗುತ್ತೆ. ಈಗ ನಾವು ನೋಡೋಣ, ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವು ಏನು ಮೂರು ಶಿಲಾಯುಗಗಳನ್ನು ನೋಡಿದ್ವಿ, ಅವುಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಓಕೆ, ಹಳೆಯ ಶಿಲಾಯುಗ. ಸೊ ಇದು ಕಾಲಮಾನ ನೋಡೋದಾದರೆ 5 ಲಕ್ಷ ವರ್ಷಗಳಿಂದ 12,000 ವರ್ಷಗಳವರೆಗೂ ಇದ್ದಂತಹ ಕಾಲವನ್ನು ನಾವು ಹಳೆಯ ಶಿಲಾಯುಗ ಅಂತ ತಗೊಳ್ಬಹುದು. ಈ ಕಾಲದ ಮಾನವರು ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿರುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ಬೋದಾಗಿದೆ. ಈ ಕಾಲದ ಮಾನವರು ಹಣ್ಣು, ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕ್ತಾ ಇದ್ರು. ಅಲೆಮಾರಿಗಳಾಗಿದ್ದ ಇವರು ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ, ಕಲ್ಲಾಸರೆಗಳಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಸೊ ಆ ಒಂದು ಹಳೆಯ ಶಿಲಾಯುಗದ ಜನರಿಗೆ ಯಾವುದೇ ರೀತಿಯಾದಂತಹ ಒಂದು ಆಹಾರವನ್ನು ತಯಾರು ಮಾಡಿಕೊಳ್ಳುವಂತಹ ಯಾವುದೇ ರೀತಿಯಾದಂತಹ ಒಂದು ಬೆಳವಣಿಗೆ ಆಗಿರೋದಿಲ್ಲ. ಸೊ ಅಲ್ಲಿ ಏನಾಗ್ತಾ ಇರತ್ತೆ ಅಂದರೆ ಕಾಡುಗಳಲ್ಲಿ ಸಿಗ್ತಾ ಇದ್ದಂಥ ಹಣ್ಣು ಹಂಪಲುಗಳನ್ನು ತಿನ್ನುವಂಥದ್ದು, ಆಹಾರಕ್ಕಾಗಿ ಅವರು ಅಲೆಮಾರಿಗಳಾಗಿ ಜೀವನವನ್ನು ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ನೋಡ್ಬೋದು. ವಾಸ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಮನೆ ಇರಲಿಲ್ಲ. ಬದಲಿಗೆ ಅವರು ಈ ಕಲ್ಲಿನ ಪೊಟರೆಗಳಲ್ಲಿ ಅಥವಾ ಈ ಒಂದು ಮರದ ಪೊಟರೆಗಳಲ್ಲಿ ಏನು ಮಾಡ್ತಾ ಇರ್ತಾರೆ, ವಾಸವನ್ನು ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನು ನೋಡ್ಬೋದಾಗಿರುತ್ತೆ.
ಹಳೆಯ ಶಿಲಾಯುಗದ ಮಾನವರು ಈ ರೀತಿ ಬೆಣಚು ಕಲ್ಲಿನಿಂದ ಮಾಡಲ್ಪಟ್ಟಿರುವಂತಹ ಆಯುಧಗಳನ್ನು ಬಳಕೆ ಮಾಡ್ತಾ ಇರ್ತಾರೆ. ಇದು ಬಹಳಷ್ಟು ಶಾರ್ಪ್ ಇರುತ್ತೆ, ಈ ರೀತಿ ಮೇಲ್ಗಡೆ ತುಂಬ ಶಾರ್ಪ್ ಇರುತ್ತೆ. ಸೊ ಈ ರೀತಿ ಆಯುಧಗಳನ್ನು ಅವರು ಬಳಕೆ ಮಾಡ್ತಾ ಇರ್ತಾರೆ. ನಂತರದಲ್ಲಿ ಅವರಿಗೆ ಎಲ್ಲ ಕಾಲದಲ್ಲೂ ಕೂಡ ಹಣ್ಣು ಹಂಪಲುಗಳು ಸಿಗ್ತಿರೋದಿಲ್ಲ. ಸೊ ಆಗ ಅವ್ರು ಏನು ಮಾಡ್ತಾರೆ, ಪ್ರಾಣಿಗಳನ್ನು ಬೇಟೆ ಆಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಆಹಾರಕ್ಕಾಗಿ. ನಂತರ ಮೀನನ್ನು ಹಿಡಿಲಿಕ್ಕೆ ಕೂಡ ಪ್ರಾರಂಭವನ್ನು ಮಾಡ್ತಾರೆ. ಇವರಿಗೆ ಮೊದಲ ಬಾರಿಗೆ ಬೆಂಕಿಯ ಪರಿಚಯವಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗಾಗಿ ಇದು ಕ್ವಶನ್ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಸೊ ಯಾವ ಕಾಲದ ಒಂದು ಮಾನವ ಸಮಾಜಕ್ಕೆ ಒಂದು ಬೆಂಕಿಯ ಪರಿಚಯವಾಗುತ್ತೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಅದನ್ನು ಹಳೆಯ ಶಿಲಾಯುಗದಲ್ಲಿ ವಾಸ ಮಾಡುವಂತಹ ಮಾನವರಿಗೆ ನಾವು ಬೆಂಕಿಯ ಪರಿಚಯವಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ನಂತರದಲ್ಲಿ ಹಳೆಯ ಶಿಲಾಯುಗದ ಒಂದಿಷ್ಟು ನೆಲೆಗಳನ್ನು ನಾವು ನೋಡೋದಾದರೆ ಮಧ್ಯಪ್ರದೇಶದ ಬೊಲಾನ್ ಕಣಿವೆ ಇದೆ, ಕರ್ನಾಟಕದ ಹುಣಸಗಿ ಮತ್ತು ಬೈಜುಬಾಲ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ್ ಮತ್ತು ಅಮರಾವತಿ ಮತ್ತು ತಮಿಳುನಾಡಿನ ಅತ್ತಿರಂ ಪಕ್ಕಂ ಅನ್ನುವಂತಹ ಒಂದು ಪ್ರದೇಶಗಳನ್ನು ನಾವು ನೋಡ್ಬೋದಾಗಿರತ್ತೆ. ಸೊ ಮುಂದಿನ ಒಂದು ಶಿಲಾಯುಗವನ್ನು ನಾವು ನೋಡೋದಾದರೆ ಮಧ್ಯ ಶಿಲಾಯುಗ ಅಂತ ಹೇಳಿ ಇದನ್ನು ಮೆಸೊಲಿಥಿಕ್ ಏಜ್ ಅಂತಲೂ ಕೂಡ ಕರಿತೀವಿ. ಸೊ ಈ ಒಂದು ಮಧ್ಯ ಶಿಲಾಯುಗ ಯಾವಾಗ ಆರಂಭ ಆಗುತ್ತೆ ಅಂದರೆ 12,000 ವರ್ಷಗಳಿಂದ 9,000 ವರ್ಷಗಳವರೆಗೆ ನಾವು ಮಧ್ಯ ಶಿಲಾಯುಗವನ್ನು ನಾವು ನೋಡ್ಬೋದಾಗಿರತ್ತೆ. ಸೊ ಇದು ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಕಾಲ ಆಗಿದ್ದರಿಂದ ಇದನ್ನು ನಾವು ಮಧ್ಯ ಶಿಲಾಯುಗ ಅಂತ ಹೇಳಿ ಕರಿತೀವಿ. ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲ್ಯಭರಿತವಾದಂತಹ ಕಿರು ಶಿಲಾಯುದ್ಧಗಳನ್ನು ಬಳಸಲು ಆರಂಭವನ್ನು ಮಾಡ್ತಾರೆ. ಸೊ ಈಗ ಆಲ್ರೆಡಿ ಅವರಿಗೆ ಒಂದು ಬೆಣಚು ಕಲ್ಲಿನಿಂದ ಆಯುಧಗಳನ್ನು ಮಾಡಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಸೊ ಈಗ ಅವ್ರು ಏನು ಮಾಡ್ತಾರೆ, ಬಹಳಷ್ಟು ಕೌಶಲ್ಯಭರಿತವಾಗಿ ಕಿರು ಶಿಲಾಯುದ್ಧಗಳನ್ನು ಬಳಕೆ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ಆದ್ದರಿಂದ ಇದನ್ನು ನಾವು ಸೂಕ್ಷ್ಮ ಶಿಲಾಯುಗ ಅಥವಾ ಮೈಕ್ರೋಲಿಥಿಕ್ ಏಜ್ ಅಂತಲೂ ಕೂಡ ಕರಿತೀವಿ. ಯಾಕೆಂದರೆ ಕಿರು ಆಯುಧಗಳನ್ನು ಬಳಕೆ ಮಾಡ್ತಿದ್ರು ಅಂತ ಹೇಳಿ. ಈ ಒಂದು ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಯ ತುದಿಗೆ ಸಿಕ್ಕಿಸಿ ಬರ್ಜಿಯಂತೆ ಬಳಸಿ ಬೇಟೆಯಾಡುತ್ತಿದ್ದರು ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಇದನ್ನು ನಾವು ಉದಾಹರಣೆಗೆ ಹೇಳ್ಬೇಕಂದ್ರೆ ಸೊ ಅದೇ ಒಂದು ಮರದ ಒಂದು ಕೋಲಿಗೆ ಸೊ ಈ ಒಂದು ಕಿರು ಆಯುಧಗಳನ್ನು ಬಳಕೆ ಮಾಡಿ ಅದನ್ನು ಬೇಟೆ ಆಡಲಿಕ್ಕೆ ಬಳಕೆ ಮಾಡ್ತಾಯಿದ್ರು ಅನ್ನೋದನ್ನು ನೋಡ್ಬೋದು. ನಂತರದಲ್ಲಿ ಕಾಡು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹವನ್ನು ಮಾಡ್ಕೊಳ್ತಾ ಇದ್ರು. ಸೊ ಧಾನ್ಯ ಆಗಲಿ ಅಥವಾ ಬೇಟೆ ಆಗಲಿ ಅವ್ರು ಏನೇ ಮಾಡಿದ್ರು ಕೂಡ ಅವ್ರಿಗೇನಾಗ್ತಾ ಇರತ್ತೆ, ನಿರಂತರವಾಗಿ ಸೊ ಆಹಾರವನ್ನು ಸಂಗ್ರಹ ಮಾಡಿದ ಕೂಡಲೇ ಅದನ್ನು ತಿಂತಾ ಇದ್ರು. ಸೊ ಅಲ್ಲಿ ಖಾಲಿ ಆಗ್ತಾಯಿತ್ತು. ಸೊ ಇವರಿಗೆ ಹಸಿವು ಅನ್ನುವಂಥದ್ದು ಏನಾಗಿರುತ್ತೆ, ನಿರಂತರವಾಗಿ ಅವ್ರ ಜೊತೆ ಇರುತ್ತೆ ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಅದಕ್ಕೊಂದು ಮಾರ್ಗವನ್ನು ಕಂಡುಹಿಡಿತಾರೆ. ಸೊ ಅದು ಮಾರ್ಗ ಏನು ಅಂತ ಹೇಳಿದ್ರೆ, ಅವರು ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡಂತಹ ಮತ್ತು ಬದುಕುಳಿದಂತಹ ಪ್ರಾಣಿಗಳಿರುತ್ತಲ್ಲ, ಸೊ ಅದನ್ನು ಹಾಗೆ ದೊರೆತಂತಹ ಮರಿಗಳನ್ನು ಏನು ಮಾಡ್ತಾರೆ, ತಂದು ತಮ್ಮೊಟ್ಟಿಗೆ ಸಾಕಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಸೊ ಅಲ್ಲಿಂದ ಈ ಒಂದು ಪಶುಪಾಲನೆಯ ಒಂದು ಪರಂಪರೆ ಆರಂಭ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ನಂತರದಲ್ಲಿ ಅದೇ ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೇಲೊದಿಕೆಯಾಗಿ ಬಳಕೆಯನ್ನು ಮಾಡ್ತಾರೆ ಮತ್ತು ಬೆಂಕಿಯ ಪರಿಚಯ ಚೆನ್ನಾಗಿ ಇರುತ್ತಲ್ಲ ಸೊ ಹಿಂದೆನೆ, ಸೊ ಇದರಿಂದಾಗಿ ಏನು ಮಾಡ್ತಾ ಹೋಗ್ತಾರೆ ಅಂದರೆ ಒಂದು ಆಹಾರವನ್ನು ತಯಾರು ಮಾಡಿಕೊಳ್ಳಿಕ್ಕೆ ಮತ್ತು ಓಕೆ, ಸೊ ಅದೇ ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೇಲೊದಿಕೆಯಾಗಿ ಬಳಕೆಯನ್ನು ಮಾಡ್ಕೊಳ್ತಾರೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಬೆಂಕಿಯ ಪರಿಚಯ ಅವರಿಗೆ ಹಳೆಯ ಶಿಲಾಯುಗದ ಒಂದು ಅಂತಿಮ ಘಟ್ಟದಲ್ಲಿ ಪರಿಚಯವಾಗಿರುತ್ತೆ. ಸೊ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಂತರದಲ್ಲಿ ಈ ಒಂದು ಕಾಲದ ನೆಲೆಗಳನ್ನು ನಾವು ನೋಡ್ತಾ ಹೋದರೆ ಮಧ್ಯಪ್ರದೇಶದ ಬಿಂಬೆಟ್ಕ ಅನ್ನುವಂತಹ ಪ್ರದೇಶ ಬರುತ್ತೆ. ಸೊ ಅಲ್ಲಿ ನೋಡಬಹುದು. ಮತ್ತು ಅದಾಮ್ಗರ್ ಆಗಿರ್ಬೋದು, ಕರ್ನಾಟಕದ ಬ್ರಹ್ಮಗಿರಿ ಆಗಿರ್ಬೋದು, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ್, ಗಣೇಶ್ವರ್, ಪಶ್ಚಿಮ ಬಂಗಾಳದ ಬಿರ್ಬಾನ್ಪುರ್, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್ ಅಂತ ಹೇಳಿ ಈ ರೀತಿ ಒಂದಿಷ್ಟು ಪ್ರದೇಶಗಳಲ್ಲಿ ನಾವೇನು ಮಾಡ್ಬೋದು, ಮಧ್ಯಶಿಲಾಯುಗದ ಪ್ರದೇಶಗಳನ್ನು, ನೆಲೆಗಳನ್ನು ನಾವು ನೋಡ್ಬೋದಾಗಿರತ್ತೆ. ಸೊ ನೆಲೆಗಳು ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಆ ಒಂದು ಶಿಲಾಯುಗಕ್ಕೆ ಸಂಬಂಧಪಟ್ಟಂಥ ಮಾನವರು ವಾಸವನ್ನು ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಸೊ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಅಲ್ಲೇ ಸಿಕ್ಕಿರುವಂತಹ ನಮಗೆ ಆಧಾರಗಳು, ಅದು ಸಾಹಿತ್ಯ ಆಧಾರಗಳಾಗಿರ್ಬೋದು ಅಥವಾ ಪುರಾತತ್ವ ಆಧಾರಗಳಾಗಿರ್ಬೋದು, ಆ ಆಧಾರಗಳ ಮೇಲೆ ಈ ಒಂದು ಕಾಲಘಟ್ಟದಲ್ಲಿ ಇಲ್ಲಿ ಈ ರೀತಿಯಾದಂತಹ ಒಂದು ಮಾನವ ಜನಾಂಗ ವಾಸವನ್ನು ಮಾಡ್ತಾ ಇದ್ರು ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ನವಶಿಲಾಯುಗ. ಸೊ ಈ ಒಂದು ನವಶಿಲಾಯುಗ ಅನ್ನುವಂಥದ್ದು 5000 ವರ್ಷದಿಂದ 2000 ವರ್ಷಗಳ ನಡುವೆ ಕಂಡುಬರುವಂತಹ ಒಂದು ಕಾಲಾವಧಿಯ ಶಿಲಾಯುಗವಾಗಿರುತ್ತೆ. ಇವರು ಮಧ್ಯಶಿಲಾಯುಗದಲ್ಲಿ ಮಾನವರು ಪಶುಪಾಲಕರಾಗಿರ್ತಾರೆ, ತಮ್ಮೊಟ್ಟಿಗೆ ಪಶುಗಳನ್ನು ಸಾಕಲಿಕ್ಕೆ ಆರಂಭವನ್ನು ಮಾಡಿರ್ತಾರೆ. ಸೊ ಈ ಒಂದು ಕಾರಣದಿಂದಾಗಿ ಈ ಒಂದು ನವಶಿಲಾಯುಗದಲ್ಲಿ ಏನಾಗುತ್ತೆ ಅಂದರೆ ಇವರು ಅಲೆಮಾರಿಗಳಾಗುವುದನ್ನು ನಿಲ್ಲಿಸ್ಬಿಡ್ತಾರೆ. ಅಂದರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗೋದನ್ನು ನಿಲ್ಲಿಸಿ ಒಂದೇ ಪ್ರದೇಶದಲ್ಲಿ ನೆಲೆಸಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಸೊ ಅವರು ನದಿ ತೀರಗಳಾಗಿರ್ಬೋದು ಅಥವಾ ಒಂದು ಫಲವತ್ತಾದ ಮಣ್ಣೆಲ್ಲಿರುತ್ತೋ, ಸೊ ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಪಶುಗಳೊಂದಿಗೆ ನೆಲೆಸಲಿಕ್ಕೆ ಆರಂಭ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಆ ಒಂದು ಮಣ್ಣಿನಲ್ಲಿ ಕೃಷಿಯನ್ನು ಕೂಡ ಆರಂಭವನ್ನು ಮಾಡ್ತಾರೆ. ಸೊ ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಆದ್ದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶದಲ್ಲಿ ನೆಲೆಯನ್ನು ಹೂಡಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಸೊ ಹೀಗೆ ಕೃಷಿಯು ಒಂದು ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ ಅನ್ನುವಂತಹ ನೆಲೆಯಲ್ಲಿ ಕಂಡುಬರುತ್ತೆ. ಸೊ ಪಾಕಿಸ್ತಾನದ ನೆಹರ್ನಲ್ಲಿ ಕೃಷಿಯನ್ನು ಮಾಡ್ತಾ ಇದ್ರು ಅನ್ನುವಂತಹ ಒಂದು ಆಧಾರಗಳು ನಮಗೆ ಸಿಕ್ಕಿರುತ್ತೆ ಅನ್ನುವಂಥದ್ದನ್ನು ನೋಡ್ಬೋದಾಗಿದೆ. ನಂತರದಲ್ಲಿ ನವಶಿಲಾಯುಗದ ಆಯುಧಗಳು ಅಂತ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿರ್ತಾರೆ. ಸೊ ಇದು ಕಾಶ್ಮೀರದ ಬುರ್ಜ್ ಹೋಮ್ ಅಂತ ಹೇಳಿ ಒಂದು ಪ್ರದೇಶ ಬರುತ್ತೆ. ಅಲ್ಲಿ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿರುವಂತಹ ಒಂದು ಆಧಾರಗಳು ನಮಗೆ ಸಿಕ್ಕಿದೆ. ಸೊ ಕೃಷಿಯಲ್ಲಿ ಉತ್ಪಾದಿಸಿದಂತಹ ಧಾನ್ಯವನ್ನು ಸಂಗ್ರಹಿಸುವಂತಹ ಸಮಸ್ಯೆ ಎದುರಾದಾಗ ಕೈಯಿಂದ ಮಣ್ಣಿನ ಮಡಕೆಗಳನ್ನು ಮಾಡುವಂಥ ವಿಧಾನವೂ ಕೂಡ ಇಲ್ಲಿ ಕಂಡುಬರುತ್ತೆ. ಅಲ್ಲದೆ ಹರೆಯುವ, ಕುಟ್ಟುವ, ಬೀಸುವ ಸಾಧನಗಳನ್ನು ಕೂಡ ಬಳಕೆಯನ್ನು ಮಾಡ್ತಾ ಇದ್ರು ಅನ್ನುವಂತಹ ಆಧಾರಗಳು ಸಿಕ್ಕಿದೆ. ಈ ಕಾಲದಲ್ಲಿಯೇ ಆರಂಭಿಕ ಅಳಿಗಳು ಏಳಿಗೆಗೆ ಬರುತ್ತೆ. ಸೊ ಚಕ್ರದ ಪರಿಚಯವು ಕೂಡ ಈ ಒಂದು ನವಶಿಲಾಯುಗದ ಜನರಿಗೆ ಇತ್ತು ಅನ್ನುವಂತಹ ಮಾಹಿತಿಯನ್ನು ನಾವು ನೋಡ್ಬೋದಾಗಿದೆ. ಅದರಲ್ಲೂ ಗುಣಾತ್ಮಕ ಮತ್ತು ವೈವಿಧ್ಯಮಯವಾದಂತಹ ಮಡಿಕೆಗಳ ತಯಾರಿಕೆ ಕೂಡ ಇಲ್ಲಿಂದ ಪ್ರಾರಂಭವಾಗುತ್ತೆ ಬೋದಾಗಿರುತ್ತೆ. ಇನ್ನು ಈ ಕಾಲದಲ್ಲಿ ಕಲ್ಲಿನ ಆಯುಧಗಳನ್ನು ಚೆನ್ನಾಗಿ ಉಜ್ಜಿ ನಯಗೊಳಿಸಿ ಬಳಸ್ತಾ ಇದ್ರು ಅನ್ನುವಂಥದ್ದನ್ನು ನೋಡ್ಬೋದು. ಬಳ್ಳಾರಿ ಸಮೀಪದ ಸಂಗನಕಲ್ಲು ಈ ರೀತಿಯ ಆಯುಧ ಉತ್ಪಾದನಾ ನೆಲೆಯಾಗಿತ್ತು ಅಂತ ಹೇಳಿ ನಾವು ನೋಡ್ಬೋದಾಗಿದೆ. ವಿಶೇಷವಾಗಿ ಕೈಕೊಡಲಿ ಆಗಿರ್ಬೋದು, ಮೂಳೆಗಳಿಂದ ತಯಾರಿಸಿದಂತಹ ಆಯುಧಗಳನ್ನು ಬಳಕೆಯನ್ನು ಮಾಡ್ತಾ ಇರ್ತಾರೆ. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಳಿಹಾಲ ಮತ್ತು ಟಿ ನರಸೀಪುರ, ಊತೂರು, ಬಿಹಾರದ ಚಿರಾಂಡ್ ಮುಂತಾದ ಕಡೆಗಳಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಓಕೆ, ಇಲ್ಲಿ ಭಾರತದಲ್ಲಿ ಶಿಲಾಯುಗದ ನೆಲೆಗಳನ್ನು ನೋಡಿದಾಗ ಇಲ್ಲಿ ಕಂಪ್ಲೀಟಾಗಿ ಹಳೆಯ, ಮಧ್ಯ ಮತ್ತು ನವಶಿಲಾಯುಗದ ಪ್ರದೇಶಗಳನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಓಕೆ, ಲೋಹಗಳ ಯುಗ ಅಂತ ಹೇಳಿ ನಾವು ಹಳೆಯ ಶಿಲಾಯುಗವನ್ನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಬದುಕ್ತಿದ್ದಂತಹ ಮಾನವರು ಏನು ಮಾಡ್ತಾರೆ ಅಂದರೆ ಬೆಣಚು ಕಲ್ಲಿನಿಂದ ಆಯುಧಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ನಂತರದಲ್ಲಿ ಮಧ್ಯ ಶಿಲಾಯುಗಕ್ಕೆ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಶಾರ್ಪಾಗಿ ಒಂದು ಆಯುಧಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಅದೇ ನವಶಿಲಾಯುಗಕ್ಕೆ ಬಂದಂಥ ಸಂದರ್ಭದಲ್ಲಿ ಕಲ್ಲುಗಳಿಂದ ಭಾಳಷ್ಟು ಗಟ್ಟಿಯಾದಂಥ ಆಯುಧಗಳನ್ನು ಮಾಡ್ಕೊಳ್ಳಿಕ್ಕೆ ಆರಂಭ ಮಾಡ್ತಾರೆ. ಸೊ ಇದಾದ ನಂತರದಲ್ಲಿ ಅವರಿಗೆ ಲೋಹಗಳ ಪರಿಚಯವಾಗತ್ತೆ. ಸೊ ಲೋಹಗಳು ಪರಿಚಯವಾಗುತ್ತಲ್ಲ, ಅಂತಹ ಯುಗವನ್ನು ನಾವು ಲೋಹಗಳ ಯುಗ ಅಂತ ಹೇಳಿ ನಾವು ನೋಡ್ತೀವಿ.
ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಅನ್ನುವಂಥದ್ದು ಆರಂಭವಾಗುತ್ತೆ. ಸೊ ಮೊದಲು ಮಾನವರು ಬಳಸಿದಂತಹ ಲೋಹ ಯಾವುದು ಅಂತ ಹೇಳಿದ್ರೆ ಅದು ತಾಮ್ರ ಆಗಿರುತ್ತೆ. ಸೊ ಇದು ಕ್ವಶನ್ ಆಗೇ ಆಗತ್ತೆ. ಸೊ ತಾಮ್ರಕ್ಕೆ ತವರವನ್ನು ಸೇರಿಸಿ ಕಂಚನ್ನು ಉತ್ಪಾದಿಸುವುದನ್ನು ಕೂಡ ಕಲಿತಾರೆ. ಯಾಕೆಂದ್ರೆ ನಮ್ಗೆ ಗೊತ್ತಿರೋ ಹಾಗೆ ಕಂಚೇನಾಗಿರುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ತಾಮ್ರಕ್ಕೆ ಹೋಲಿಕೆ ಮಾಡಿಕೊಂಡಂಥ ಸಂದರ್ಭದಲ್ಲಿ. ಹಾಗಾಗಿ ತಾಮ್ರಕ್ಕೆ ತವರವನ್ನು ಸೇರಿಸಿ ಕಂಚನ್ನು ಒಂದು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಹಾಗಾಗಿ ಈ ಒಂದು ಯುಗವನ್ನು ನಾವೇನಂತ ಕರಿತೀವಿ ಅಂದರೆ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತ ಹೇಳಿ ಕರಿತೀವಿ. ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿಯೇ ಶಿಲಾಯುಧಗಳು ಕೂಡ ಮುಂದುವರಿತವೆ. ಆದ್ದರಿಂದ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಎಂದು ಕರೆಯಲಾಗುವುದು. ಇದು 5000 ವರ್ಷಗಳಿಂದಾಚೆಗೆ ಕಂಡುಬರುತ್ತೆ ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಈ ಒಂದು ಯುಗದಲ್ಲಿ ನಾವು ಕೃಷಿ ಮತ್ತು ಪಶುಪಾಲನಾ ಪ್ರಧಾನ ಉದ್ಯೋಗವಾಗಿತ್ತು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದಾಗಿರುತ್ತೆ. ನಂತರದಲ್ಲಿ ಈ ಒಂದು ತಾಮ್ರ ಮತ್ತು ಕಂಚಿನ ಯುಗದಲ್ಲಿ ನಾವು ಚಕ್ರಗಳಿಂದ ಮಾಡಿದಂತಹ ಅಲಂಕೃತ ಮಡಿಕೆಗಳನ್ನು ಕೂಡ ನೋಡ್ಬೋದಾಗಿರುತ್ತೆ. ತಾಮ್ರದ ಉಪಕರಣಗಳು, ಆಭರಣಗಳು ಕೂಡ ದೊರಕಿವೆ. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ಕಡಿದು ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳನ್ನು ಕೂಡ ಬಳಕೆಯನ್ನು ಮಾಡಿಕೊಳ್ತಾ ಇದ್ರು. ಇದರಿಂದಾಗಿ ಆಹಾರ ಪದಾರ್ಥಗಳ ಉತ್ಪಾದನೆಯಲ್ಲಿ ಬಹಳಷ್ಟು ಹೆಚ್ಚಳ ಆಗುತ್ತೆ. ಸೊ ಹೆಚ್ಚುವರಿ ಧಾನ್ಯವನ್ನು ಅಗತ್ಯವಿರುವ ಪ್ರದೇಶಗಳಿಗೆ ಕಳಿಸಿಕೊಡುವಂತಹ ಪರಂಪರೆ ಆರಂಭವಾಗುತ್ತೆ. ಸೊ ಅಲ್ಲಿಂದ ವ್ಯಾಪಾರ ವಹಿವಾಟು ಕೂಡ ಆರಂಭ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ನಂತರದಲ್ಲಿ ಇದರಿಂದ ಏನಾಗುತ್ತೆ ಅಂದರೆ ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆಯಂತಹ ಬೃಹತ್ ಸಂಸ್ಕೃತಿಯು ತಲೆ ಎತ್ತಲು ಸಾಧ್ಯವಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಸೊ ಇದನ್ನು ಮೊದಲ ನಗರೀಕರಣ ಅಂತಲೂ ಕೂಡ ಕರಿತೀವಿ, ಮೊದಲ ನಾಗರಿಕತೆ ಅಂತಲೂ ಕೂಡ ಕರಿತೀವಿ. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದು. ಸೊ ಈ ಕಂಚಿನ ಮತ್ತು ತಾಮ್ರದ ಯುಗದ ನೆಲೆಗಳನ್ನು ನಾವು ನೋಡ್ತಾ ಹೋದರೆ ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿಯಲ್ಲಿ ನಾವು ಈ ಒಂದು ನೆಲೆಗಳನ್ನು ನೋಡ್ಬೋದಾಗಿರುತ್ತೆ. ಸೊ ಮುಂದೆ ಈ ಒಂದು ಕಂಚು ಮತ್ತು ತಾಮ್ರ ಬಳಕೆ ಆದ ನಂತರದಲ್ಲಿ ನಮ್ಮ ಮಾನವರಿಗೆ ಕಬ್ಬಿಣದ ಪರಿಚಯವಾಗುತ್ತೆ. ಸೊ ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಉತ್ತರ ಭಾಗ, ವಾಯುವ್ಯ ಭಾಗಕ್ಕೆ ಹೋಲಿಕೆ ಮಾಡಿದಾಗ ದಕ್ಷಿಣ ಭಾರತದಲ್ಲಿ ಏನಾಗಿರುತ್ತೆ, ತಾಮ್ರಕ್ಕೂ ಮೊದಲು ಕಬ್ಬಿಣದ ಪರಿಚಯ ಆಗಿರುತ್ತೆ ಅನ್ನುವಂಥದ್ದನ್ನು ನೋಡ್ಬೋದಾಗಿರುತ್ತೆ. ಸೊ ಕಬ್ಬಿಣವೂ ಕೂಡ 3500 ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು ಅನ್ನುವಂಥದ್ದನ್ನು ನಾವು ನೋಡಬಹುದು.
ಈ ಒಂದು ಕಾಲವನ್ನು ನಾವು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಹೇಳಿ ಕೂಡ ಕರಿಬಹುದಾಗಿರುತ್ತೆ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಆಗಿರ್ಬೋದು ಮತ್ತು ಕರಕುಶಲ ಉತ್ಪಾದನೆಯಲ್ಲಿ ಬಳಕೆಗೆ ಮತ್ತು ನೆರವಾಗಲಿಕ್ಕೆ ಸಹಾಯವಾಗುತ್ತೆ. ಸೊ ಹೆಚ್ಚುವರಿ ಉತ್ಪಾದನೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು ವರ್ಗ ಬರುತ್ತೆ. ಆ ಒಂದು ವರ್ಗ ಪ್ರಭುತ್ವವಾಗಿ 2600 ವರ್ಷಗಳ ಹಿಂದೆ ಉದಯವಾಗುತ್ತೆ ಅನ್ನುವಂಥದ್ದನ್ನು ನೋಡ್ಬೋದು. ಸೊ ಒಂದು ಸಾಮ್ರಾಜ್ಯಗಳೇ ಆರಂಭವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಉತ್ಪಾದನೆ ಏನಿರುತ್ತೆ, ವ್ಯಾಪಾರ ವಹಿವಾಟುಗಳೇನಿರುತ್ತೆ, ಅವುಗಳನ್ನು ನಿಯಂತ್ರಣ ಮಾಡಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ ಈ ಒಂದು ವರ್ಗಗಳು ಆರಂಭ ಆಗುತ್ತೆ ಅನ್ನುವಂಥದ್ದನ್ನು ನೋಡ್ಬೋದು. ಅದರಲ್ಲಿ ಗಣರಾಜ್ಯಗಳಾಗಿರ್ಬೋದು, ನಂದ ಒಂದು ಸಾಮ್ರಾಜ್ಯ ಆಗಿರ್ಬೋದು, ಮೌರ್ಯ ಸಾಮ್ರಾಜ್ಯ ಆಗಿರ್ಬೋದು, ಅದಾದ ನಂತರದಲ್ಲಿ ಕುಶಾನರು, ಹೀಗೆ ಏನಾಗುತ್ತೆ ಸಾಮ್ರಾಜ್ಯಗಳು ಉದಯವಾಗ್ತಾ ಹೋಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದಂತಹ ಕರ್ನಾಟಕದ ಪ್ರಮುಖ ನೆಲೆಗಳನ್ನು ನಾವು ನೋಡೋದಾದರೆ ಬನಹಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ನಂತರದಲ್ಲಿ ಸವಣದುರ್ಗ, ನಂತರದಲ್ಲಿ ಪಾಂಡವರ ದಿಣ್ಣೆ, ಹೀಗೆ ಹಲವಾರು ಪ್ರದೇಶಗಳನ್ನು ನಾವು ನೋಡ್ಬೋದಾಗಿರತ್ತೆ. ಸೊ ಇಲ್ಲಿವರೆಗೂ ನಾವು ನಮ್ಮ ಒಂದು ಭಾರತದ ಅಥವಾ ನಮ್ಮ ಕರ್ನಾಟಕದ ಒಂದು ಆರಂಭಿಕ ಸಮಾಜ ಹೇಗಿತ್ತು ಅನ್ನುವಂಥದ್ದನ್ನು ನಾವು ನೋಡಿದ್ದೀವಿ. ಇಲ್ಲಿ ಪ್ರಾಗೈತಿಹಾಸಿಕ ಇತಿಹಾಸವನ್ನು ನೋಡಿದ್ವಿ, ಇತಿಹಾಸ ಪೂರ್ವ ಇತಿಹಾಸವನ್ನು ನೋಡಿದ್ವಿ ಮತ್ತು ಇತಿಹಾಸ ಕಾಲವನ್ನು ಕೂಡ ನಾವು ಕಂಪ್ಲೀಟ್ ಆಗಿ ನೋಡಿದ್ದೀವಿ. ಸೊ ಮುಂದಿನ ತರಗತಿಯಲ್ಲಿ ನಾವು ಒಂದು ಎರಡನೇ ಒಂದು ಅಧ್ಯಯನವನ್ನು ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿವರೆಗೂ ತರಗತಿಯನ್ನು ಕೇಳಿದಂತಹ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.